ಹೊನ್ನಾವರ ತಾಲೂಕಿನ ಕಾಸರಕೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಟೊಂಕ 2 ಹಿರೇಮಠ ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆಯ ಸ್ಥಿತಿ ಚಿಂತಾಜನಕವಾಗಿದೆ. ಅಧಿಕಾರಿ, ಜನಪ್ರತಿನಿಧಿಗಳು ಆಶ್ವಾಸನೆ ಕೊಡುತ್ತಿದ್ದಾರೆ ಎನ್ನುವುದು ಬಿಟ್ಟರೆ ಕಾರ್ಯರೂಪಕ್ಕೆ ತರುತ್ತಿಲ್ಲ. ಸಂಬಂಧಪಟ್ಟವರು ಆದಷ್ಟು ಬೇಗ ನಮ್ಮ ಶಾಲೆಯ ಸಮಸ್ಯೆ ಬಗೆಹರಿಸಿಕೊಡಿ ಎಂದು ಎಸ್ಡಿಎಂಸಿ ಅಧ್ಯಕ್ಷರು ಮನವಿ ಮಾಡಿಕೊಂಡಿದ್ದಾರೆ. ಸರ್ಕಾರಿ ಶಾಲೆ ಮುಚ್ಚುತ್ತಿರುವ ಸಮಯದಲ್ಲಿ 1ರಿಂದ 7ನೇ ತರಗತಿಯಲ್ಲಿ ಒಟ್ಟು 108 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಒಟ್ಟು ಆರು ಶಿಕ್ಷಕರು, ಒಬ್ಬರು ಅತಿಥಿ ಶಿಕ್ಷಕರು ಕರ್ತವ್ಯ ನಿರ್ವಹಣೆ ಮಾಡುತ್ತಿದ್ದು, ಪ್ರತಿಯೊಂದು ತರಗತಿಯಲ್ಲಿಯೂ ವಿದ್ಯಾರ್ಥಿಗಳಿದ್ದಾರೆ. ಇಷ್ಟು ವಿದ್ಯಾರ್ಥಿ ಶಿಕ್ಷಕರಿಗೆ ಕೇವಲ ಐದು ಕೊಠಡಿ ಮಾತ್ರ ಇದೆ. ವಿದ್ಯಾರ್ಥಿಗಳಿಗೆ ತರಗತಿ ತೆಗೆದುಕೊಳ್ಳಲು ಶಾಲಾ ವರಾಂಡದಲ್ಲಿ ಕಂಪ್ಯೂಟರ್ ಇಡಲು ಮಾಡಿರುವ ಕಿರಿದಾದ ಕೋಣೆಯಲ್ಲಿ ಪಾಠ ಮಾಡುವ ಪರಿಸ್ಥಿತಿ ಶಿಕ್ಷಕರದ್ದಾಗಿದೆ. ಉಳಿದ ಸಮಯ ಒಂದೇ ಕೋಣೆಯಲ್ಲಿ ಎರಡು ತರಗತಿ ವಿದ್ಯಾರ್ಥಿಗಳು ಇರುವಂತಾಗಿದೆ. ಶಾಲಾ ಕಟ್ಟಡ ಹಳೆಯದಾಗಿದ್ದು ಮೇಲ್ಛಾವಣಿ ಶಿಥಿಲಗೊಂಡಿದೆ. ಮಳೆ ಬಂತು ಎಂದರೆ ನೀರು ಒಳಗೆ ಬರುತ್ತದೆ. ಕಟ್ಟಡದ ಹಂಚು, ಇನ್ನಿತರೆ ಬಿಡಿಭಾಗಗಳು ಬೀಳುವ ಸಾಧ್ಯತೆ ಇರುವುದರಿಂದ ವಿದ್ಯಾರ್ಥಿಗಳ, ಶಿಕ್ಷಕರ ರಕ್ಷಣೆಗಾಗಿ ಕೊಠಡಿ ಒಳಗಡೆಯಿಂದ ಮೇಲ್ಛಾವಣಿಗೆ ಪ್ಲಾಸ್ಟಿಕ್ ತಾಡ್ಪಾಲ್ ಕಟ್ಟಲಾಗಿದೆ. ಮೇಲೆ ಕಟ್ಟಿರುವ ಪ್ಲಾಸ್ಟಿಕ್ ತಾಡ್ಪಾಲ್ ರಕ್ಷಣೆಯಲ್ಲಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಶಾಲಾ ಕೊಠಡಿಯಲ್ಲಿ ಶಾಲಾ ಅವಧಿ ಕಳೆಯುತ್ತಿದ್ದಾರೆ. ಮಳೆಗಾಲದ ಸಮಯದಲ್ಲಿ ಗಾಳಿ ಬೀಸಿದರೆ ಕಟ್ಟಡಕ್ಕೆ ಅಪಾಯ ಆಗುವ ಸಾಧ್ಯತೆ ಇದೆ. ಸಮುದ್ರದ ಸಮೀಪ ಶಾಲೆ ಇರುವುದರಿಂದ ಹಳೆಯದಾದ ಕಟ್ಟಡಕ್ಕೆ ಅಪಾಯ ಆಗುವ ಸಾಧ್ಯತೆ ಹೆಚ್ಚಿದೆ. 100 ಅಂಕಿ ದಾಟಿದ ವಿದ್ಯಾರ್ಥಿಗಳಿರುವ ಹಿರೇಮಠ ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆ ಅಕ್ಷರಶಃ ಸಮಸ್ಯೆ ಎದುರಿಸುತ್ತಿದೆ. ಕಟ್ಟಡದ ಮೇಲ್ಛಾವಣಿ ಹದಗೆಟ್ಟು ಹೋಗಿರುವುದರಿಂದ ಅಪಾಯ ಆಗುವ ಸಾಧ್ಯತೆ ಅಲ್ಲಗಳೆಯುವಂತಿಲ್ಲ. ಮುಂದುವರೆದಿರುವ ಇಂದಿನ ಕಾಲಮಾನದಲ್ಲಿ ಸರ್ಕಾರಿ ಶಾಲೆ ಇಂತಹ ದುಸ್ಥಿತಿಗೆ ತಲುಪಿರುವುದಕ್ಕೆ ವ್ಯವಸ್ಥೆಯನ್ನು ಅಣುಕಿಸದೆ ಬೇರೆ ದಾರಿಯಿಲ್ಲ. ಇಷ್ಟು ವರ್ಷ ಕಳೆದರೂ ಕೇವಲ ಐದು ಕೊಠಡಿಯಲ್ಲಿ ತರಗತಿ ಮಾಡುವಂತಾಗಿದೆ. ಇದರ ಜೊತೆಗೆ ಮತ್ತೆ ಎರಡು ಹೊಸ ಕಟ್ಟಡ ಕಟ್ಟಿಕೊಡಲು ಯಾರೂ ಮುಂದಾಗುತ್ತಿಲ್ಲ. ಒಟ್ಟಾರೆ ಸರ್ಕಾರಿ ಶಾಲೆ ಬೆಳೆಯಬೇಕು, ಉಳಿಯಬೇಕು, ಯಾವುದೇ ಸಮಸ್ಯೆ ಆಗಬಾರದು ಎನ್ನುವುದು ಕೇವಲ ಹೇಳಿಕೆಗೆ ಮಾತ್ರ ಸೀಮಿತವಾಗುತ್ತಿದೆ ಎನ್ನುವ ಅಭಿಪ್ರಾಯ ಸಾರ್ವಜನಿಕರದ್ದಾಗಿದೆ. ಎಸ್ಡಿಎಂಸಿ ಅಧ್ಯಕ್ಷರಾದ ನಾಸೀರ್ ಸುಲೇಮಾನ್ ಮುನ್ನಾ ಮಾತನಾಡಿ, ನಮ್ಮ ಶಾಲೆಯಲ್ಲಿ 108 ವಿದ್ಯಾರ್ಥಿಗಳು, ಏಳು ಶಿಕ್ಷಕರು ಇದ್ದಾರೆ. ಶಾಲಾ ಕಟ್ಟಡದ ಮೇಲ್ಛಾವಣಿ ಹಳೆಯದಾಗಿದೆ. ನಾಲ್ಕು ಕೊಠಡಿಗೆ ತಾಡ್ಪಾಲ್ ಕಟ್ಟಿ ಪಾಠ ಮಾಡುತ್ತಿದ್ದಾರೆ. ಐದು ಕೊಠಡಿ ಇದ್ದು ಮತ್ತೆ ಎರಡು ಕೊಠಡಿ ಅಗತ್ಯ ಇದೆ. ಏಳರಲ್ಲಿ ಎರಡು ತರಗತಿಗೆ ವಿದ್ಯಾರ್ಥಿಗಳಿಗೆ ಶಾಲಾ ವರಾಂಡ ಮತ್ತು ಕಿರಿದಾದ ಕೋಣೆಯಲ್ಲಿ ಪಾಠ ಮಾಡಲಾಗುತ್ತಿದೆ. ಅಧಿಕಾರಿಗಳಿಗೆ, ಸಚಿವ, ಶಾಸಕರಿಗೆ ಮನವಿ ನೀಡಿದರೂ ಮಾಡಿಕೊಡುತ್ತೇವೆ ಎಂದು ಹೇಳುತ್ತಾರೆ ಅನ್ನುವುದು ಬಿಟ್ಟರೆ ಕೆಲಸ ಮಾತ್ರ ಆಗುತ್ತಿಲ್ಲ. ಸಚಿವರು, ಅಧಿಕಾರಿಗಳು ಆದಷ್ಟು ಬೇಗ ನಮ್ಮ ಶಾಲೆಯ ಸಮಸ್ಯೆ ಬಗೆಹರಿಸಿ ವಿದ್ಯಾರ್ಥಿಗಳಿಗೆ ಪಾಠ ಮಾಡಲು ಅನುಕೂಲ ಮಾಡಿಕೊಡಬೇಕಾಗಿ ವಿನಂತಿಸಿಕೊಂಡಿದ್ದಾರೆ.
108 ಜನ ಮಕ್ಕಳಿದ್ದಾರೆ ಮತ್ತು ಏಳು ಜನ ಶಿಕ್ಷಕರು ಇದ್ದಾರೆ. ಆದರೆ ಇಲ್ಲಿ ಇರುವ ಕೊಠಡಿಗಳ ಸಂಖ್ಯೆ ಐದು. ನಮಗೆ 2008-9ರಲ್ಲಿ ಒಂದು ಕೊಠಡಿ ಬಂದಿತ್ತು ಸರ್ವ ಶಿಕ್ಷಾ ಅಭಿಯಾನ ಅಡಿಯಲ್ಲಿ. ಅದರ ನಂತರ ದಿನಗಳಲ್ಲಿ ಸರ್, ನಾವು ಎಷ್ಟು ಪ್ರಯತ್ನ ಪಟ್ಟಿದ್ದೇವೆ. ಅದೇ ನಮ್ಮ MLA ಸಾಹೇಬರು ಇರಲಿ, ಇವಾಗ ಇದ್ದ ಶಾಸಕರು ಇರಲಿ, ಆಫೀಸ್ ಡಿಪಾರ್ಟ್ಮೆಂಟ್ ಆಗಿ ಆಫೀಸಲ್ಲಿ, DDP ಆಫೀಸಲ್ಲಿ ಎಲ್ಲ ಕಡೆ ಪ್ರಯತ್ನ ಮಾಡೋದಷ್ಟು ಮಾಡಿದ್ದೇವೆ ಸರ್. ಆದರೂ ಇನ್ನೂವರೆಗೆ ನಮಗೆ ಒಂದು ಕೊಠಡಿಯನ್ನು ಕೊಡಲಿಲ್ಲ ಸರ್. ಅದ ನಂತರ 2008-9ರ ನಂತರ ಮತ್ತು ಅದ ನಂತರ ಮತ್ತೆ ಕೆಲವು ನಮ್ಮ ಇರುವ ಮತ್ತು ನಾಲ್ಕು ಕೊಠಡಿನೂ ಅದು ದುರಸ್ತಿ ಹಂತದಲ್ಲಿ ಇದೆ. ಅದರ ವಿಷಯದಲ್ಲಿ ನಾವು ಸುಮಾರು ಸರಿ ಆಫೀಸಲ್ಲಿ ಅದಿರಲಿ, ನಮ್ಮ ಮಿನಿಸ್ಟರ್ ಸಾಹೇಬ್ರ ಹತ್ರನೂ ಹೇಳಿದ್ದೇವೆ. ಅವರು ನೋಡುವ ನೋಡುವನೇ ಅಂತ ಹೇಳ್ತಾ ಇದ್ದಾರೆ. ಇವಾಗ 2 ವರ್ಷ ಆಯಿತು ಸರ್. 2 ವರ್ಷದಿಂದ ನಾನು ಕನಿಷ್ಠ ಒಂದು 20 ಸರಿ ಅವರಿಗೆ ಭೇಟಿ ಆಗಿದ್ದೇನೆ. ಆ 20 ಸರಿ ಭೇಟಿ ಆದಾಗಲೂ ಅವರು ಹೇಳಿದ್ದು ಅದೇ ಒಂದೇ ಮಾತು, ಮಾಡ್ತೇನೆ, ನಾವು ಮಾಡ್ತೇನೆ ಕೆಲಸ ಅಂತಲೇ ಹೇಳ್ತಾರೆ. ಇನ್ನೂವರೆಗೆ ಒಂದು ಕೆಲಸವನ್ನು ಮಾಡಲಿಲ್ಲ ಅವರು ನಮ್ಮದು ಅದು. ಮತ್ತು ಸರ್, ಇವಾಗ ಮಳೆಗಾಲ ಟೈಮ್ ಇದೆ. ಮಳೆಗಾಲ ಟೈಮಲ್ಲಿ ಮಳೆ ಬಂದ ಮೇಲೆ ನಮ್ಮ ಮಕ್ಕಳಿಗೆ ಇಲ್ಲಿ ಶಾಲೆಯಲ್ಲಿ ಕುತ್ಕೊಳ್ಳಿಕ್ಕೆ ಕಷ್ಟ ಆಗತ್ತೆ. ಇವಾಗ ನೀವು ಇದು ಮಾಧ್ಯಮ ಪ್ರತಿನಿಧಿಗಳು ಬಂದಿದ್ರಿ, ನೀವು ಇವಾಗ ವಿಡಿಯೋ ಮುಖ ನೋಡಿದ್ರಿ, ನಾವು ಅಲ್ಲಿ ತಾಲ್ಪತ್ರಿವನ್ನು ಕಟ್ಟಿದ್ದೇವೆ. ಎಂತಕ್ಕಂದ್ರೆ ನಮ್ಮ ಮಕ್ಕಳಿಗೆ ಹೆಂಗಾದ್ರು ಕಲಿಸಬೇಕು ನಾವು. ಈ ಮಳೆ ಬಂದರೆ ನೀರಲ್ಲಿ ನಮ್ಗೆ ಕಲಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡು ನಾವು ಅಲ್ಲಿ ತಾರ್ಪಲವನ್ನು ಕಟ್ಟಿದ್ದೇವೆ.